ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ನಮಗೆ ಬರ್ತಾ ಇರುತ್ತೆ. ಗೆಳೆಯರೆ, ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಸಾಮಾನ್ಯ ಕನ್ನಡ ಭಾಗ 28. ಈ ಹಿಂದೆ ಆಲ್ರೆಡಿ ಸಾಮಾನ್ಯ ಕನ್ನಡದ 27 ಭಾಗಗಳನ್ನು ಅಪ್ಲೋಡ್ ಮಾಡಿರುವಂಥ ಪ್ಲೇ ಲಿಸ್ಟ್ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಸಮನಾರ್ಥಕ ಪದಗಳು. 1 ಪಡಿಯರ. ಪಡಿಯರ ಅಂದರೆ ದ್ವಾರಪಾಲಕ ಅಥವಾ ಸೇವಕ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. 2 ಪಡುವಣ. ಮೂಡಣ ಪಡುವಣ ಗೆಳೆಯರೆ, ಮೂಡಣ ಅಂದರೆ ಪೂರ್ವ, ಪಡುವಣ ಅಂದರೆ ಪಶ್ಚಿಮ ದಿಕ್ಕು. 3 ಪಡ್ಡಲಿ. ಪಡ್ಡಲಿ ಅಂದರೆ ಕೆಂಜಾಜಿ. ಓಕೆ, ಕೆಂಜಾಜಿಗೆ ಪಡ್ಡಲಿ ಅಂತ ಕರೀತಾರೆ. 4 ಪಣ. ಪಣ ಅಂದರೆ ಒತ್ತೆ ಇಡೋದು, ಪಣಕ್ಕಿಡೋದು. ಪಣಕ್ಕಿಡೋದು ಅಂದರೆ ಆಟದಲ್ಲಿ ಪಣಕ್ಕಿಡ್ತೀವಲ್ಲ, ಅಂದರೆ ಆಟದಲ್ಲಿ ಒತ್ತೆ ಇಡೋದು. ಪಣಕ್ಕಿಡೋದು ಅಂದರೆ ಒತ್ತೆ ಇಡೋದು ಅರ್ಥ. 5 ಪಣ್ಣು. ಪಣ್ಣು ಅಂದರೆ ರಚಿಸು. 6 ಪತನ. ವಿಜಯನಗರ ಸಾಮ್ರಾಜ್ಯ ಪತನ ಹೊಂದಿತು ಅಂದರೆ ವಿಜಯನಗರ ಸಾಮ್ರಾಜ್ಯ ಅವನತಿಯನ್ನು ಹೊಂದಿತು. ಓಕೆ. 7 ಉರಗ ಪತಾಕೆ. ಪತಾಕೆ ಅಂದರೆ ಧ್ವಜ, ಬಾಹುಟ. ಉರಗ ಪತಾಕೆ, ದುರ್ಯೋಧನನ ರಥಕ್ಕೆ ಉರಗ ಪತಾಕೆ ಇರುತ್ತೆ. ಉರಗ ಅಂದರೆ ಹಾವು, ಹಾವಿನ ಪತಾಕೆ, ಹಾವಿನ ಧ್ವಜ ಇರುತ್ತೆ. ಓಕೆ. 8 ಪತಿಕರಿಸಲು. ಪತಿಕರಿಸಲು ಅಂದರೆ ಅಂಗೀಕರಿಸಲು. ಓಕೆ. 9 ಪತಿ ಕಾರ್ಯ. ಪತಿ ಕಾರ್ಯ ಅಂದರೆ ಸ್ವಾಮಿ ಕಾರ್ಯ. 10 ಪತ್ತು. ಪತ್ತು ಅಂದರೆ ಅಂಟು. 11 ಪತ್ತೆ. ಪತ್ತೆ ಅಂದರೆ ಗುರುತು, ಸುಳಿವು, ವಿಳಾಸ. ಓಕೆ. 12 ಪತ್ರೆ. ಪತ್ರೆ ಅಂದರೆ ಒಂದು ಬಿಲ್ವ ಪತ್ರೆ, ಇನ್ನೊಂದು ಎಲೆ ಅಂತ ಅರ್ಥ ಆಗುತ್ತೆ ಗೆಳೆಯರೆ. 13 ಪಥ. ಪಥ ಅಂದರೆ ದಾರಿ, ಮಾರ್ಗ, ಹಾದಿ, ರಸ್ತೆ. 14 ಪಥ್ಯ. ಪಥ್ಯ ಅಂದರೆ ಆಹಾರದ ಕಟ್ಟುಪಾಡು. ಪಥ್ಯ ಮಾಡಬೇಕು. ನಮ್ಮ ಹಳ್ಳಿಗಳಲ್ಲಿ ಏನಂತಾರೆ, ನಾಯಿ ಕಡ್ದಿದೆ, ಚೇಳು ಕಡ್ದಿದೆ, ಪಥ್ಯ ಮಾಡಬೇಕು, ಎಣ್ಣೆ ಕರ್ದಿ ತಿನ್ನಬಾರ್ದು, ಬದನೆಕಾಯಿ ತಿನ್ನಬಾರ್ದು ಅಂತ. ಅದು ಪಥ್ಯ ಅಂದರೆ ಆಹಾರದ ಕಟ್ಟುಪಾಡು. ಇದನ್ನೇ ತಿನ್ನಬೇಕು, ಇದನ್ನು ತಿನ್ನಬಾರ್ದು ಅನ್ನುವಂಥ ಒಂದು ಕಟ್ಟುಪಾಡು. 15 ಪದ. ಪದ ಅಂದರೆ ಪಾದ ಅಥವಾ ಕ್ರಮ ಅಥವಾ ರೀತಿ ಅಂತ. 16 ಪದತಳ. ಪದತಳ ಅಂದರೆ ಕಾಲಿನ ಕೆಳಗೆ, ಪಾದದ ಕೆಳಗೆ. ಪದ ಅಂದರೆ ಪಾದ, ತಳ ಅಂದರೆ ಕೆಳಗೆ, ಕಾಲಿನ ಕೆಳಗೆ ಅಥವಾ ಪಾದದ ಕೆಳಗೆ. 17 ಪನ್ನಗ. ಪನ್ನಗ ಭೂಷಣ ಅಂತ ಕರಿತೀವಿ. ಯಾರನ್ನ? ವಿಷ್ಣುವನ್ನ. ಪನ್ನಗ ಭೂಷಣ ಅಂದರೆ ಹಾವುಗಳ ಭೂಷಣ, ಹಾವಿನಿಂದ ಭೂಷಿತನಾದವನು. 18 ಬಯೋನಿಧಿ. ಬಯೋನಿಧಿ ಅಂದರೆ ಹಾಲ್ಗಡಲು, ಹಾಲಿನ ಕಡಲು. 19 ಪರಕೀಯ. ಪರಕೀಯ ಅಂದರೆ ವಿದೇಶಿಯ, ನಮ್ಮ ಸ್ವದೇಶಿ ಬಿಟ್ಟು ವಿದೇಶಿಯರೆಲ್ಲರೂ ಪರಕೀಯರು ನಮಗೆ. 20 ಪರದು. ಪರದು ಅಂದರೆ ವ್ಯಾಪಾರ.
21 ಪರದೇಶಿ. ಪರದೇಶಿ ಅಂದರೆ ದಿಕ್ಕಿಲ್ಲದವರು ಅಥವಾ ಹೊರನಾಡಿದವರು ಅಂತ. 22 ಪರಮಗಹನ. ಪರಮಗಹನ ಅಂದರೆ ನಿಗೂಢ. 23 ಪರಮೋಚ್ಚ. ಪರಮೋಚ್ಚ ಅಂದರೆ ಅತ್ಯುನ್ನತ, ಇರೋದ್ರಲ್ಲೇ ಉನ್ನತದಲ್ಲೇ ಮತ್ತೆ ಅತ್ಯುನ್ನತ. 24 ಪರಂಭರಿಸು. ಪರಂಭರಿಸೋದು ಅಂದರೆ ಗಮನಿಸೋದು. 25 ಪರಾಕಾಷ್ಠೆ. ಪರಾಕಾಷ್ಠೆ ಅಂದರೆ ಕೊನೆಯ ಗಡಿ ಅಥವಾ ತುತ್ತ ತುದಿ. ಪರಾಕಾಷ್ಠೆಗೆ ಹೋಗಿತ್ತು ಭಕ್ತಿ, ಪರಾಕಾಷ್ಠೆಗೆ ಹೋಗಿತ್ತು ಅಂದರೆ ಭಕ್ತಿಯ ಪರಾಕಾಷ್ಠೆ ಹೋಗಿತ್ತು ಅಂದರೆ ತುತ್ತ ತುದಿಗೆ ಹೋಗಿತ್ತು ಭಕ್ತಿ ಅಥವಾ ಕೊನೆಯ ಗಡಿಗೆ ಹೋಗಿತ್ತು ಅಂತ. 26 ಪರಾಭವ. ಪರಾಭವ ಅಂದರೆ ಸೋಲು. 27 ಪರಿ. ಪರಿ ಅಂದರೆ ರೀತಿ. 28 ಪರಿಗ್ರಹ. ಪರಿಗ್ರಹ ಅಂದರೆ ಮನೆಯವರು. 29 ಪರಿಘ. ಪರಿಘ ಅಂದರೆ ಆಯುಧ. 30 ಪರಿಣಿತ. ಪರಿಣಿತ ಅಂದರೆ ತಜ್ಞ. ಒಂದು ವಿಷಯದಲ್ಲಿ ಪರಿಣಿತನಾದವನು ಅವನು ಆ ವಿಷಯದಲ್ಲಿ ತಜ್ಞನಾಗಿರ್ತಾನೆ. ಓಕೆ. 31 ಪರಿಪಾಲಿಸು. ಪರಿಪಾಲಿಸು ಅಂದರೆ ರಕ್ಷಣೆ ಮಾಡು, ಕಾಪಾಡು. ತಜ್ಞ ಅಂದರೆ ಬರೀ MBBS ಮಾಡಿದರೆ ತಜ್ಞ ಅಲ್ಲ, ಸೊ ಶಿಕ್ಷಣ ತಜ್ಞ ಕೂಡ ಇರ್ತಾರೆ, ಬೇರೆ ಸಾಮಾಜಿಕ ಕಳಕಳಿ ಹೊಂದಿರುವಂಥ ಸಾಮಾಜಿಕ ತಜ್ಞರು ಕೂಡ ಇರ್ತಾರೆ, ಇನ್ನು ಎನ್ವಿರಾನ್ಮೆಂಟ್ ತಜ್ಞರು ಕೂಡ ಇರ್ತಾರೆ ಗೆಳೆಯರು. ಓಕೆ. 32 ಪರಾಭವ. ಪರಾಭವ ಅಂದರೆ ತಿರಸ್ಕಾರ ಅಥವಾ ಸೋಲು. 33 ಪರಿಭವಿಸು. ಪರಿಭವಿಸೋದಂದರೆ ತಿರಸ್ಕರಿಸೋದು. 34 ಪರಿಯಣದ. ಪರಿಯಣದ ಅಂದರೆ ಊಟದ ತಟ್ಟೆ. 35 ಪರಿವರ್ತನೆ. ಪರಿವರ್ತನೆ ಅಂದರೆ ಬದಲಾವಣೆ ತರೋದು. 36 ಪರಿವಾರ. ಪರಿವಾರ ಅಂದರೆ ಕುಟುಂಬ, ನಮ್ಮ ಜೊತೆ ಇರೋರು. 37 ಪರಿಷೆ. ಪರಿಷೆ ಅಂದರೆ ಜಾತ್ರೆ. ಬಸವನಗುಡಿಯಲ್ಲಿ ಪ್ರತಿ ವರ್ಷ ಕಡಲೆ ಪರಿಷೆ ನಡೆಯುತ್ತೆ. ಕಡಲೆ ಪರಿಷೆ ಅಂದರೆ ಕಡಲೆ ಜಾತ್ರೆ ನಡೆಯುತ್ತೆ. ಅಲ್ಲಿ ಬರೀ ಎಲ್ಲಿ ನೋಡಿದ್ರೆ ಅಲ್ಲಿ ಕಡಲೆನೇ ಕಡಲೆ, ರಾಜ್ಯ ರಾಜ್ಯಗಳಿಂದ ಕಡಲೆ ತಂದಿರ್ತಾರೆ. ಸೊ ಕಡಲೆಕಾಯಿ ವ್ಯಾಪಾರನ ಮಾಡ್ತಾರೆ ಎಲ್ಲಿ? ಬಸವನಗುಡಿಯಲ್ಲಿ. ಓಕೆ. 38 ಪರಿಸಮಾಪ್ತಿ. ಪರಿಸಮಾಪ್ತಿ ಅಂದರೆ ಮುಕ್ತಾಯ, ಕೊನೆ ಅಂತ. 39 ಪರಿಸು. ಪರಿಸು ಅಂದರೆ ಮುನ್ನಡೆಸೋದು. 40 ಪರಿಹಾಸ. ಒಬ್ರು ಪರಿಹಾಸ ಮಾಡೋದು ಅಂದರೆ ಒಬ್ಬರಿಗೆ ಚೇಷ್ಟೆ ಮಾಡೋದು ಅಥವಾ ವಿನೋದ ಮಾಡೋದು ಅಂತ. 41 ಪರ್ಣ. ಪರ್ಣ ಅಂದರೆ ಎಲೆ. 42 ಪರವಾನಗಿ. ಪರವಾನಗಿ ಅಂದರೆ ಅನುಮತಿ. 43 ಪಲವು. ಪಲವು ಅಂದರೆ ಹಲವು, ಅನೇಕ ಅಂತ. 44 ಪಲ್ವಲ. ಪಲ್ವಲ ಅಂದರೆ ಕೊಳ, ನೀರಿನಿಂದ ತುಂಬಿದಂಥ ಕೊಳಕ್ಕೆ ಪಲ್ವಲ ಅಂತ ಕರಿತೀವಿ. 45 ಪವಳ. ಪವಳ ಅಂದರೆ ಹವಳ. ನವರತ್ನಗಳಲ್ಲಿ ಹವಳ ಕೂಡ ಒಂದು ರತ್ನ. 46 ಪಸರಿಸು ಅಂದರೆ ಹರಡು, ವಿಸ್ತರಿಸು ಅಂತ. 47 ಪಸಾಯ. ಪಸಾಯ ಅಂದರೆ ಉಡುಗೊರೆ ಅಥವಾ ಬಹುಮಾನ. 48 ಪಸಿಯ ದುಂಡು. ಪಸಿಯ ದುಂಡು ಅಂದರೆ ಪಸಿಯ ಅಂದರೆ ಆಹಾರಕ್ಕೆ ಕೊರತೆ ಇಲ್ಲವೇ.
ಆಹಾರಕ್ಕೆ ಕೊರತೆನೇ ಇಲ್ಲ, ಅದು ಪಸಿಯದುಂಡು ಅಂತ. ಪಸಿ ಅಂದರೆ ಹೊಟ್ಟೆ ಹಶು. 49 ಪಸುರು. ಪಸುರು ಅಂದರೆ ಹಸುರು. 50 ಪಳು. ಪಳು ಅಂದರೆ ಕೆಟ್ಟ. 51 ಪಳ್ಳ. ಪಳ್ಳ ಅಂದರೆ ಹಳ್ಳ. 52 ಪಾಂಚಾಲ ನಂದನೆ. ಪಾಂಚಾಲ ನಂದನೆ, ಪಾಂಚಾಲ ದೇಶದ ರಾಜಕುಮಾರಿ. ಪಾಂಚಾಲ ನಂದನೆ ಯಾರು? ದ್ರೌಪದಿ. ಪಾಂಚಾಲ ದೇಶದ ರಾಜಕುಮಾರಿ ಅವಳು ಯಾರು? ದ್ರೌಪದಿ. ಅವಳಿಗೆ ಪಾಂಚಾಲ ನಂದನೆ ಅಂತ ಕರೀತಾರೆ. ಓಕೆ. 53 ಪಾಂಡಿತ್ಯ. ಪಾಂಡಿತ್ಯ ಅಂದರೆ ವಿದ್ವತ್ತು, ಒಂದು ವಿಷಯದಲ್ಲಿ ವಿದ್ವತ್ತನ್ನು ಹೊಂದಿರುವಂಥದ್ದು. 54 ಪಾಟಿ. ಪಾಟಿ ಅಂದರೆ ಬರೆಯುವಂಥ ಕಪ್ಪು ಹಲಗೆ. ಮೊದಲು ಹಲಗೆಯನ್ನು ಸ್ಕ್ವೇರ್ ಆಕಾರದಲ್ಲಿ ಅಂದರೆ ಚೌಕಾಕಾರದಲ್ಲಿ ಅದಕ್ಕೆ ಕಟ್ ಹಾಕಿ ನಮಗೆ ಕೊಡ್ತಾ ಇದ್ರು. ನಾವು ಪೆನ್ಸಿಲಿಂದ ಬರಿತಾ ಇದ್ವಿ, ಅಂದರೆ ಪೇಣೆ ಅಂತ ಕರಿತಿದ್ವಿ, ಪೇಣೆ ಅಂತ ಕರಿತಿದ್ವಿ ಮೊದಲದು. ಸೊ ಈಗೆಲ್ಲ ಕಡುವ ಅಂತ ಕರೀತಾರೆ. ಅದರಿಂದ ನಾವು ಕಪ್ಪು ಹಲಗೆ ಮೇಲೆ ಬರಿತಾ ಇದ್ವಿ, ಅದನ್ನು ಪಾಟಿ ಅಂತ ಕರಿತಾ ಇದ್ವಿ. ಈಗೆಲ್ಲ ಡೈರೆಕ್ಟಾಗಿ UKG LKG ಹುಡುಗರಿಗೆಲ್ಲ ಬುಕ್ಕು ಪೆನ್ಸಿಲ್ ಕೊಟ್ಬಿಡ್ತಾರೆ, ಅವ್ರಿಗೆಲ್ಲ ಪಾಟಿ ಎಲ್ಲ ಗೊತ್ತಿರಲ್ಲ. ಓಕೆ. 55 ಪಾಡಳಿದು. ಪಾಡಳಿದು ಅಂದರೆ ಅನಾಥವಾಗಿ. 56 ಪಾತಕ. ಪಾತಕ ಅಂದರೆ ಕೆಟ್ಟ ಕೆಲಸ ಮಾಡೋದು, ಪಾತಕಿತನ ಅಂದರೆ ಕೆಟ್ಟ ಕೆಲಸ ಮಾಡೋದು ಅಂತ. 57 ಪಾತರಗಿತ್ತಿ. ಪಾತರಗಿತ್ತಿ ಅಂದರೆ ಚಿಟ್ಟೆ, ಪತಂಗ ಅಂತ, ಬಟರ್ಫ್ಲೈ ಅಂತ. 58 ಪಾಮರ. ಪಾಮರ ಅಂದರೆ ಒಂದರ್ಥ ಮುಗ್ಧ, ಮುಗ್ಧ, ಇನ್ನೊಂದರ್ಥ ದಡ್ಡ. ತೀರಾ ಮುಗ್ಧ ಇದ್ರೂ ದಡ್ಡ ಇರ್ತಾನೆ, ಯಾಕಂದರೆ ಯಾವುದೇ ವಿಷಯದ ಬಗ್ಗೆ ಅವನಿಗೆ ವಿವೇಚನೆ ಇರಲ್ಲ, ವಿಷಯ ಗೊತ್ತಿರಲ್ಲ. ಸೊ ಒಂದು ಪಾಮರ ಅಂದರೆ ಮುಗ್ಧ ಕೂಡ ಆಗುತ್ತೆ, ಆ ವಿಷಯದ ಬಗ್ಗೆ ಗೊತ್ತಿಲ್ಲ ಅಂದರೆ ಮುಗ್ಧ ಅನ್ಸ್ಕೊಳ್ತಾನೆ. ಆದರೆ ಅವನೇ ಒಂದು ಏಜಿಗೆ ಬಂದ ನಂತರ ಅದೇ ಮುಗ್ಧತನ ಏನಾಗುತ್ತೆ, ದಡ್ಡತನ ಆಗುತ್ತೆ. ಓಕೆ. 59 ಪಾರುತಿರೆ. ಪಾರುತಿರೆ ಅಂದರೆ ಎದುರು ನೋಡುತ್ತಿರಲು. 60 ಪಾರ್ಥಿವರು. ಪಾರ್ಥಿವರು ಯಾರು? ಪಾಂಡವರು ಅಂದರೆ ರಾಜರು. ಒಂದರ್ಥ ಪಾರ್ಥಿವರು, ಒಂದರ್ಥ ರಾಜರು, ಇನ್ನೊಂದರ್ಥ ಪಾಂಡವರು ಅಂತ, ಪಂಚಪಾಂಡವರು. ಪಾರ್ಥಿವ ಅಂತ ಯಾರನ್ನ ಕರೀತಾರೆ? ಅರ್ಜುನನ ಕರೀತಾರೆ. ಸೊ ಪಾರ್ಥಿವರು ಅಂದ್ರೆ ಪಾಂಡವರು. 61 ಪಾರ್ಶ್ವ. ಪಾರ್ಶ್ವ ಅಂದ್ರೆ ಭಾಗ. ಪಾರ್ಶ್ವವಾಯು, ಪಾರ್ಶ್ವವಾಯು ಅಂತ. ಪಾರ್ಶ್ವವಾಯು ಇದ್ರೆ ಒಂದು ಎಡಕ್ಕಾದ್ರೂ ಪಾರ್ಶ್ವವಾಯು ಹೊಡೆದಿರುತ್ತೆ, ಇಲ್ಲ ಅಂದ್ರೆ ಒಂದು ಬಲಕ್ಕಾದ್ರೂ ಹೊಡೆದಿರುತ್ತೆ, ಬಲಗೈ ಬಲಗಾಲ್ ಹೊಡೆದಿರುತ್ತೆ, ಇಲ್ಲ ಎಡಗೈ ಎಡಗಾಲ್ ಹೊಡೆದಿರುತ್ತೆ. ಅದು ಪಾರ್ಶ್ವ ಅಂತ, ಎರಡು ಕಡೆ ಹೊಡೆಯಲ್ಲ ಯಾವತ್ತು. 62 ಪಾಲಿಸು. ಪಾಲಿಸು ಅಂದ್ರೆ ಕಾಪಾಡೋದು, ಸಲಹೋದು. 63 ಪಾವನ. ಪಾವನ ಅಂದ್ರೆ ಪವಿತ್ರ. 64 ಪಾವು. ಪಾವು ಅಂದರೆ ಅಳತೆಯ ಸಾಧನ ಅದು. ಅದನ್ನು ಅಕ್ಕಿ ಬೇಳೆ ಎಲ್ಲ ಮೊದಲೆಲ್ಲ ಪಾವು ಚಟಾಕು ಕಾಲ್ಪು ಇಂದ ಕೊಡ್ತಾ ಇದ್ರು. ಈಗ ಯಾರು ಪಾವು ಚಟಾಕು ಕಾಲ್ಪು ಕೊಡಲ್ಲ, ಗ್ರಾಮ್ ಲೆಕ್ಕದಲ್ಲಿ ಕೊಡ್ತಾರೆ. ಓಕೆ. 65 ಪಾಶ. ಪಾಶ ಅಂದರೆ ಹಗ್ಗ, ನೇಣಿನ ಕುಣಿಕೆ. ಓಕೆ. 66 ಪಾಶ್ಚಾತ್ಯ. ಪಾಶ್ಚಾತ್ಯ ಅಂದರೆ ಪಶ್ಚಿಮ ದೇಶಗಳು, ನಮ್ಮ ಪಶ್ಚಿಮಕ್ಕಿರುವಂಥ ದೇಶಗಳನ್ನು ನಾವು ಪಾಶ್ಚಾತ್ಯ ದೇಶಗಳು ಅಂತ ಕರಿತೀವಿ. 67 ಪಾಷಂಡ. ಪಾಷಂಡ ಅಂದರೆ ನಾಸ್ತಿಕ, ದೇವರನ್ನು ನಂಬದಿರುವವನು ನಾಸ್ತಿಕ.
ಓಕೆ. 68 ಪಾಷಾಣ. ಪಾಷಾಣ ಅಂದರೆ ಒಂದು ಪಾಷಾಣಕ್ಕೆ ಒಂದರ್ಥ ಕಲ್ಲು ಅಂತ ಆಗತ್ತೆ, ಇನ್ನೊಂದರ್ಥ ವಿಷ ಅಂತ ಆಗತ್ತೆ. KPSCಗಳಲ್ಲಿ ಆಲ್ರೆಡಿ ಕೇಳಿದ್ದಾರೆ ಪಾಷಾಣದ ಸಮಾನಾರ್ಥಕ ಪದ ಯಾವುದು ಅಂತ. ಆ ಸಮಾನಾರ್ಥಕ ಪದಗಳಲ್ಲಿ ಕಲ್ಲಿದ್ರೆ ಕಲ್ಲನ್ನು ಟಿಕ್ ಮಾಡಿ, ಕಲ್ಲಿಲ್ಲ ವಿಷ ಇದೆ ಅಂದರೆ ವಿಷವನ್ನು ಟಿಕ್ ಮಾಡಿ. ಓಕೆ, ಪಾಷಾಣದ ಎರಡು ಅರ್ಥ ಇದೆ, ಒಂದು ಕಲ್ಲು, ಇನ್ನೊಂದು ವಿಷ. ಎಕ್ಸಾಮ್ಗಳಲ್ಲಿ ಪಾಷಾಣ ಅಂತ ಕೇಳಿ ಅಲ್ಲಿ ಕಲ್ಲಿದ್ರೆ ಕಲ್ಲನ್ನು ಟಿಕ್ ಮಾಡಿ, ಇಲ್ಲ ಅಂದರೆ ವಿಷ ಇದ್ರೆ ವಿಷವನ್ನು ಟಿಕ್ ಮಾಡಿ. ಓಕೆ. 69 ಪಾಳೆಗಾರ. ಪಾಳೆಗಾರ ಅಂದರೆ ಒಂದು ಪ್ರಾಂತ್ಯದ ಸರ್ವಾಧಿಕಾರಿ. 70 ಪಾಳು ನೆಲ. ಪಾಳು ನೆಲ ಅಂದರೆ ಹಾಳು ಬಿದ್ದಿರೋ ನೆಲ ಅಥವಾ ಪಾಳು ಬಿದ್ದಿರೋ ನೆಲ. 71 ಪಿತೃ. ಪಿತೃ ಅಂದರೆ ತಂದೆ. 72 ಪಿತ್ರಾರ್ಜಿತ. ಪಿತ್ರಾರ್ಜಿತ ಅಂದರೆ ತಂದೆಯ ಆಸ್ತಿ ಅಥವಾ ಪೂರ್ವಿಕರ ಆಸ್ತಿ, ಎರಡು ಅರ್ಥವನ್ನು ಕೊಡುತ್ತೆ. 73 ಪಿರಿದಪ್ಪ. ಪಿರಿದಪ್ಪ ಅಂದರೆ ಬಹಳಷ್ಟು. 74 ಪಿಸುಣ. ಪಿಸುಣ ಅಂದರೆ ಒಂದು ಚಾಡಿಕೋರ, ಇನ್ನೊಬ್ಬ ನೀಚ ಅಂತ. ಯಾರು ಚಾಡಿಕೋರ ಯಾರು ಇರ್ತಾರೋ ಅವನು ಆಲ್ಮೋಸ್ಟ್ ನೀಚನೇ ಇರ್ತಾನೆ. ಯಾಕಂದ್ರೆ ಚಾಡಿ ಯಾರು ಹೇಳ್ತಾರಂದ್ರೆ ಇನ್ನೊಬ್ಬರ ಮನಸ್ಸನ್ನ ಯಾರು ಕಲಕ್ತಾರೋ, ಯಾರು ಕೆಡಿಸ್ತಾರೋ ಅವನು ಚಾಡಿ ಹೇಳೋನೆ. ಸೊ ಚಾಡಿ ಅವನು ಆಲ್ಮೋಸ್ಟ್ ನೀಚನೇ ಇರ್ತಾನೆ. 75 ಪಿಳ್ಳಂಗೋವಿ. ಪಿಳ್ಳಂಗೋವಿ ಅಂದರೆ ಕೊಳಲು. 76 ಪಿಳ್ಳೆ. ಪಿಳ್ಳೆ ಹೋಗ್ತಾ ಇದೆ ನೋಡು, ಪಿಳ್ಳೆ ಅಂದರೆ ಮಗು. 77 ಪೀಕಲಾಟ. ಪೀಕಲಾಟ ಅಂದರೆ ಸಂಕಷ್ಟ. 78 ಪೀಡೆ. ಪೀಡೆ ಅಂದರೆ ತೊಂದರೆ. 79 ಪೀತಾಂಬರ. ಪೀತಾಂಬರ ಅಂದರೆ ರೇಷ್ಮೆ ಬಟ್ಟೆಗಳು. ಓಕೆ, ಈಗೆಲ್ಲ ಅದು ತಾಮ್ರದ ಸಾಮಾನುಗಳು ತಿಕ್ಕಕ್ಕೆ ಒಂದು ಪೀತಾಂಬರ ಅಂತ ಒಂದು ಪೌಡ್ರ್ ಬರುತ್ತೆ. ಸೊ ಎಲ್ಲರೂ ಅದು ಪೀತಾಂಬರ ಪೀತಾಂಬರ ಅಂತ ತಿಳ್ಕೊಂಡಿದ್ದಾರೆ. ಪೀತಾಂಬರ ಅಂದರೆ ಅದು ಅಲ್ಲ, ಅದು ಬರೀ ಹೆಸರು ಅಷ್ಟೇ. ಆ್ಯಕ್ಚುಲಿ ಪೀತಾಂಬರ ಅಂದರೆ ರೇಷ್ಮೆ ಬಟ್ಟೆ. 80 ಪೀಳಿಗೆ. ಪೀಳಿಗೆ ಅಂದರೆ ಸಿಂಹಾಸನ. 81 ಪುಂಡರಿಕ. ಪುಂಡರಿಕ ಅಂದರೆ ಒಂದು ಅರ್ಥ ಹುಲಿ ಆಗತ್ತೆ, ಇನ್ನೊಂದು ಅರ್ಥ ಕಮಲ ಅಂತ ಆಗತ್ತೆ. 82 ಪುಕಾರು. ಪುಕಾರೆದ್ದಿದೆ ನೋಡು ಅಲ್ಲೇನು, ಪುಕಾರೆದ್ದಿದ್ರೆ ಗದ್ದಲ ಎದ್ದಿದೆ ಅಥವಾ ತಕರಾರು ಎದ್ದಿದೆ ಅಥವಾ ಅಪವಾದ ಏನೋ ಎದ್ದಿದೆ ಅಲ್ಲಿ. 83 ಪುಕ್ಕಟೆ. ಪುಕ್ಕಟೆ ಅಂದರೆ ಉಚಿತ. ಪುಕ್ಸಟ್ಟೆ ಅಕ್ಕಿ, ಪುಕ್ಸಟ್ಟೆ ಭಾಗ್ಯಗಳು, ಅದೇ ರೀತಿ ಉಚಿತ. 84 ಪುಚ್ಚ. ಪುಚ್ಚ ಅಂದರೆ ಗರಿ. 85 ಪುಡಿಗಂಟು. ಪುಡಿಗಂಟು ಅಂದರೆ ಚಿಲ್ಲರೆ ಹಣ. 86 ಪುತ್ಥಳಿ. ಪುತ್ಥಳಿ ಅಂದರೆ ವಿಗ್ರಹ, ಒಂದರ್ಥ, ಇನ್ನೊಂದರ್ಥ ಬೊಂಬೆ. 87 ಪುರ. ಪುರ ಅಂದರೆ ಪಟ್ಟಣ, ನಗರ. 88 ಪುಳಕಗೊಳ್ಳೋದು. ಪುಳಕಗೊಳ್ಳೋದು ಅಂದರೆ ರೋಮಾಂಚನಗೊಳ್ಳೋದು. 89 ಪುಳ್ಳಿ. ಪುಳ್ಳಿ ಅಂದರೆ ಕಟ್ಟಿಗೆ. 90 ಪೋರ. ಪೋರ ಅಂದರೆ ಪೂರ್ತಿಯಾಗಿ. 91 ಪೂರ್ವ. ಪೂರ್ವ ಅಂದರೆ ದಿಕ್ಕು ಅಥವಾ ಪೂರ್ವ ಅಂದರೆ ಒಂದು ದಿಕ್ಕಾಗತ್ತೆ, ಪೂರ್ವ ಅಂದರೆ ಮುಂಚಿತವಾಗಿ. ಪೂರ್ವನೇ ಬಂದಿದ್ದವನು ಅಂದರೆ ಮುಂಚಿತವಾಗಿ ಬಂದಿದ್ದವನು. ಇನ್ನೊಂದು ಹಿಂದಿನ, ನಮ್ಮ ಪೂರ್ವಿಕರು. ನಮ್ಮ ಪೂರ್ವಿಕರಂದ್ರೆ ಯಾರು? ನಮ್ಮ ಹಿಂದಿನವರು. ಸೊ ಪೂರ್ವ ಅಂದರೆ ಹಿಂದಿನ ಅಂತ ಕೂಡ ಅರ್ಥ ಆಗುತ್ತೆ. 92 ಪೂರ್ವಿಕರು. ಪೂರ್ವಿಕರಂದ್ರೆ ಒಂದು ವಂಶಜರು, ಇನ್ನೊಂದು ಪೂರ್ವಜರು ಅಂತ.
ನಮ್ಮ ಹಿಂದಿನ ತಲೆಮಾರು. 93 ಪುಳ, ಪುಳ ಅಂದರೆ ಹುಳು. 94 ಪೆಂಪು, ಪೆಂಪು ಅಂದರೆ ಹಿರಿಮೆ. 95 ಪೆಚ್ಚಾಗು, ಪೆಚ್ಚಾಗೋದು ಅಂದರೆ ತಬ್ಬಿಬ್ಬಾಗೋದು ಅಥವಾ ಕಂಗಾಲಾಗೋದು. 96 ಪೆಡಲು, ಪೆಡಲು ಅಂದರೆ ತುಳಿಯುವ ಹಲಗೆ. 97 ಪೆರರ್, ಪೆರರ್ ಅಂದರೆ ಬೇರೆಯವರು. 98 ಪೆರ್, ಪೆರ್ ಅಂದರೆ ಇತರ. 99 ಪೆರ್ಚು, ಪೆರ್ಚು ಅಂದರೆ ಹೆಚ್ಚೋದು, ವೃದ್ಧಿಸೋದು. 100 ಪೆರ್ಮರ, ಪೆರ್ಮರ ಅಂದರೆ ದೊಡ್ಡ ಮರ ಗೆಳೆಯರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.